ನಾವು ಕಂಟಿನ್ಯೂಸ್ ಆಗಿ ಗಣೇಶ್ ಮಂಡಲ ಅವರ ಜೊತೆಗೆ ಸಂಪರ್ಕದಲ್ಲಿ ಇದ್ದೀವಿ ಆಗಮನ್ ಸೋಳದು ಸಾಕಷ್ಟು ಜನರಿಂದ ರಿಕ್ವೆಸ್ಟ್ ಮಾಡ್ತಾ ಇತ್ತು ತಾರೀಖಿಗೆ ತಾರೀಕಿಗೆ ಜಾಸ್ತಿ ಕ್ರೌಡ್ ಆಗಬಾರ್ದು ಅದಕ್ಕೋಸ್ಕರ ನಾವು ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ನಾಲ್ಕು ದಿನ ಆಗಮನ್ ಸೋಳಗೆ ಪರ್ಮಿಷನ್ ನೀಡಿದ್ದೀವಿ ಈ ಆಗಮನ್ ಸೋಳದಲ್ಲಿ ಡಿಜೆಗೆ ಪ್ರೊಹಿಬಿಷನ್ ಮಾಡಲಾಗಿದೆ ರೂಟ್ ಮತ್ತು ಟೈಮಿಂಗ್ ಅವರು ಸಂಬಂಧಪಟ್ಟ ಮಂಡಳಿಯವರು ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಆ ವ್ಯಕ್ತಿಯನ್ನು ಪೊಲೀಸ್ ಇನ್ಸ್ಪೆಕ್ಟರ್ ಜೊತೆ ಕೂತ್ಕೊಂಡು ಫೈನಲೈಸ್ ಮಾಡಬೇಕು ಆ ರೂಟ್ ಫೈನಲೈಸ್ ಮಾಡುವಾಗ ನಮ್ಮ ಈಗಾಗಲೇ ಮಳೆಯಿಂದ ಸಾಕಷ್ಟು ಟ್ರಾಫಿಕ್ ಸಮಸ್ಯೆ ಉಂಟಾಗಿದೆ ಊರಲ್ಲಿ ಆದ್ದರಿಂದ ಆ ರೂಟ್ ಶಾರ್ಟೆಸ್ಟ್ ಪಾಸಿಬಲ್ ರೂಟ್ ಮಾಡಬೇಕು ಹಾಗೆ ನಮ್ಮ ಟ್ರಾಫಿಕ್ ಯಾವುದೇ ಅಡ್ಡ ಆಗಬಾರ್ದು ಅದಕ್ಕಿನಲ್ಲಿ ಅವರು ಮಾಡಬೇಕು ಅಂತ ನಾವು ನಮ್ಮ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ವಿ ಅವರು ಮಂಡಲ ಅವರ ಜೊತೆಗೆ ಕೋಆರ್ಡಿನೇಟ್ ಮಾಡಿಕೊಂಡು ಈ ಆಗಮನ್ ಸೋಳ ಪರ್ಮಿಷನ್ ನೀಡ್ತಾರೆ ನಮ್ಮ ಟ್ರಾಫಿಕ್ ಎ ಸಿ ಪಿ ಮತ್ತು ಅವರ ಅಧಿಕಾರಿ ತಂಡ ಪೂರ್ತಿ ಊರಲ್ಲಿ ನಾವು ಗವರ್ಮೆಂಟ್ ಲ್ಯಾಂಡ್ ಪ್ರೈವೇಟ್ ಲ್ಯಾಂಡ್ ಸುಮಾರು ಇಪ್ಪತ್ತು ಓಪನ್ ಸ್ಪೇಸಸ್ ಐಡೆಂಟಿಫೈ ಮಾಡಿದೀವಿ ಎಲ್ಲಿಗೆ ಪತ್ರ ಕೆಲವು ಸ್ಕೂಲ್ ಕಾಲೇಜಸ್ ಕಲ್ ಹೋಗಿದ್ದಾರೆ ಎಲ್ಲಿ ಸಾಧ್ಯ ಇದೆ ನಾವು ಪೂರ್ತಿ ಹನ್ನೊಂದು ದಿನಕ್ಕೋಸ್ಕರ ರಿಕ್ವೆಸ್ಟ್ ಮಾಡ್ತಾ ಇದೀವಿ ಈ ಲ್ಯಾಂಡ್ ನಮಗೆ ಈ ಗಣೇಶ ನೋಡೋಕ್ಕೆ ಯಾರು ಬರ್ತಾರೆ ನಮ್ಮ ಜಿಲ್ಲೆಯಿಂದ ಬರ್ತಾರೆ ಪಕ್ಕದಿಂದ ಪಕ್ಕದ ಜಿಲ್ಲೆಯಿಂದ ಬರ್ತಾರೆ ಅವರಿಗೆ ಪಾರ್ಕಿಂಗ್ ಮಾಡಕ್ಕೆ ವ್ಯವಸ್ಥೆ ಮಾಡಲು ಅಲ್ಲಿ ರಿಕ್ವೆಸ್ಟ್ ಮಾಡಿದಿವಿ ಡಿ ಸಿ ಸರ್ಕಾರಿ ಲ್ಯಾಂಡ್ ಮತ್ತು ಪ್ರೈವೇಟ್ ಸ್ಕೂಲ್ ಪ್ರಿನ್ಸಿಪಲ್ ಅವರಿಗೆ ರಿಕ್ವೆಸ್ಟ್ ಎಲ್ಲಿ ಸ್ಕೂಲ್ ಕಾಲೇಜಸ್ ಇದೆ ಅಲ್ಲಿ ಹನ್ನೊಂದನೇ ದಿನ ಅವ್ರ ಗ್ರೌಂಡ್ ಬಳಸಲಿಕ್ಕೆ ನಾವು ರಿಕ್ವೆಸ್ಟ್ ಮಾಡಿದಿವಿ ಅಪ್ಪಟ್ಟಿ ಪರ್ಮಿಷನ್ ಸಿಕ್ಕಿದ ತಕ್ಷಣ ನಾವು ಪಬ್ಲಿಕ್ ಡೊಮೇನ್ ಮಾಡ್ತೀವಿ ಈ ಹಬ್ಬ ಟೈಮ್ ಇದೆ ಯಾವುದೇ ಪ್ರೊವೊಕೇಟಿವ್ ಸೋಷಿಯಲ್ ಮೀಡಿಯಾ ಅಥವಾ ಫ್ಲೆಗ್ ಬ್ಯಾನರ್ ನಲ್ಲಿ ಯಾರು ಪೋಸ್ಟ್ ಮಾಡಿದರೆ ನಾವು ತಕ್ಷಣವೇ ಒಂದು ರಿಫೈರ್ ಮಾಡ್ತೀವಿ ನಾವು ಈ ಸೋಶಿಯಲ್ ಮೀಡಿಯಾ ಹ್ಯಾಂಡ್ಲರ್ ಮೀಟಿಂಗ್ ಮಾಡ್ತಾ ಇದ್ದೀವಿ ಈ ಹಬ್ಬ ಎಲ್ಲರಿಗೆ ಶಾಂತಿ ಮತ್ತು ಸೌಹಾರ್ದ ತರಲಿ ಕೆಲವರು ಸುಮ್ಮನೆ ಅದು ಸೋಷಿಯಲ್ ಮೀಡಿಯಾ ನಲ್ಲಿ ಯಾರು ವಾಚ್ ಮಾಡ್ತಾ ಇಲ್ಲ ಆ ತಿಂಟಿನಲ್ಲಿ ಏನ್ ಬೈಕ್ ನಲ್ಲಿ ಮಾತಾಡ್ತಾರೆ ಸೊ ಅವರು ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು ಅದರಲ್ಲೂ ಎಫ್ಐಆರ್ ಒಂದು ಪಬ್ಲಿಕ್ ಮೀಟಿಂಗ್ ಮಾಡುವಾಗ ಸಾಕಷ್ಟು ಜನರಿಂದ ರಿಕ್ವೆಸ್ಟ್ ಬಂತು ಜನ ಬರ್ತಾರೆ ಹನ್ನೆರಡು ಅವರು ಗಣೇಶ ಪೆಂಡಲ್ ನೋಡ್ತಾ ಇರ್ತಾರೆ ಸೊ ಫೂಡ್ ಮತ್ತು ನೀರು ಯಾರು ಸಪ್ಲೈ ಮಾಡ್ತಾರೆ ಅವರ ನಮ್ಮ ಸ್ಟೇಷನ್ ಅಧಿಕಾರಿಗಳಿಗೆ ಸೂಚನೆ ನೀಡ್ತಾ ಇದ್ದೀವಿ ಫುಡ್ ಅಂಗಡಿ ಮತ್ತು ನೀರು ಯಾರು ಕೊಡ್ತಾರೆ ಆ ಅಂಗಡಿಗೆ ನಾವು ರಾತ್ರಿ ಲೇಟ್ ಅವರ್ಸ್ ಪರ್ಮಿಷನ್ ನೀಡ್ತಾ ಇದ್ದೀವಿ ಲೌಡ್ ಮ್ಯೂಸಿಕ್ ಹಬ್ಬ ಇದೆ ಅದರಿಂದ ಬೇರೆಯವರಿಗೆ ತೊಂದರೆ ಆಗಬಾರ್ದು ಸುಪ್ರೀಂ ಕೋರ್ಟ್ ಗೈಡ್ ಲೈನ್ ಪ್ರಕಾರ ಹತ್ತು ಗಂಟೆ ಆದ್ಮೇಲೆ ರಾತ್ರಿ ಲೌಡ್ ಮ್ಯೂಸಿಕ್ ಬಳಸಬಾರ್ದು ಸೊ ಹತ್ತು ಗಂಟೆವರೆಗೆ ನಾವು ಪರ್ಮಿಷನ್ ನೀಡಿದೀವಿ ಜನರಿಗೆ ಆ ತರ ಯಾವುದೇ ತೊಂದರೆ ಆಗ್ತಾ ಇದ್ರೆ ಅವರು ಒನ್ ಒನ್ ಟೂ ದಯಲ್ ಒನ್ ಒನ್ ಟೂಗೆ ಫೋನ್ ಮಾಡಿಕೊಂಡು ಮಾಹಿತಿ ನೀಡಬಹುದು ಹನ್ನೊಂದು ದಿನ ಈ ಹಬ್ಬ ನಡೆಯುತ್ತೆ ಸಾಕಷ್ಟು ಜಾಗದಲ್ಲಿ ಪೆಂಡ್ ಹಾಕೋದು ಕೆಲಸ ಇರಲಿ ಶುರು ಆಗಿದೆ ನಾವು ಆರ್ಗನೈಸರ್ಸ್ ಗಳಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ ಯಾವ್ದೇ ಕಾರಣ ಆಗಲಿ ಫೈರ್ ವೆಹಿಕಲ್ ಆಗಲಿ ಅದಕ್ಕೆ ಅಡ್ಡ ಹಾಕಬಾರ್ದು ಮತ್ತು ಪೆಂಡಾನ್ ಹಾಕುವಾಗ ಒಂದು ಕಾರ್ ಮತ್ತು ಒಂದು ಬೈಕ್ ಹೋಗ್ಬೇಕು ಅಷ್ಟೇ ಮಿನಿಮಮ್ ಅವರು ಜಾಗ ಬಿಡಬೇಕು ಫುಲ್ ರೋಡ್ ಬ್ಲಾಕ್ ಮಾಡಬಾರ್ದು ಪ್ರೈವೇಟ್ ಪ್ಲೇಸ್ ಇದ್ರೆ ನಮ್ಗೆ ಏನ್ ತೊಂದರೆ ಇಲ್ಲ ಬಟ್ ಪಬ್ಲಿಕ್ ಪ್ಲೇಸ್ ಪೂರ್ತಿಯಾಗಿ ಆಬ್ಸ್ಟ್ರಕ್ಷನ್ ಆಗಬಾರ್ದು ಫೈರ್ ಕ್ರ್ಯಾಕರ್ಸ್ ಹನ್ನೊಂದನೇ ದಿನ ನಾವು ಪ್ರೊಹಿಬಿಷನ್ ಮಾಡ್ತೇವೆ ಆ ದಿನ ಕನಿಷ್ಠ ಒಂದು ಲಕ್ಷ ಜನ ರೋಡ್ ಮೇಲೆ ಇರ್ತಾರೆ ಒಂದ್ ಪಟಾಕಿಯಿಂದ ಯಾವ್ದೇ ಸ್ಟ್ಯಾಂಪೇಡ್ ಆಗಬಹುದು ಜನರದ ಸುರಕ್ಷತೆ ದೃಷ್ಟಿಯಿಂದ ಹನ್ನೊಂದನೇ ದಿನ ರ್ಯಾಲಿ ಪ್ರೊಸೆಷನ್ ಏನಿದೆ ಅದರಲ್ಲಿ ಯಾವುದೇ ತರಹದ ಫೈರ್ ಕ್ರ್ಯಾಕರ್ಗೆ ನಾವು ಅನುಮತಿ ನೀಡ್ತಾ ಇಲ್ಲ ಸ್ವಲ್ಪ ಡೈವರ್ಷನ್ ಕೂಡ ನಾವು ಪ್ಲಾನ್ ಮಾಡ್ತಾ ಇದೀವಿ ಹನ್ನೊಂದನೇ ದಿನ ಯಾರ ಪ್ರೊಸೆಷನ್ ಹನ್ನೆರಡು ಗಂಟೆಗೆ ಚನ್ನಮ್ಮ ಸರ್ಕಲ್ಗೆ ಎಂಟರ್ ಆಗುತ್ತೆ ಕಾಕ್ತಿ ಬೇಸ್ಗೆ ಹೋಗಕ್ಕೆ ಬ್ಯಾರಿಕೇಡ್ ಹಾಕ್ತಿವಿ ಅವರಿಗೆ ಕಾಲೇಜ್ ರೋಡ್ ಹಾಗೆ ಎರಡು ಗಂಟೆಗೆ ಕ್ರಾಸ್ ನಲ್ಲಿ ಬ್ಯಾರಿಕೇಡ್ ಇಂದ ಬ್ಲಾಕ್ ಮಾಡ್ತೀವಿ ಅಂಡ್ ಮಂಡಲ್ ಅವರಿಗೆ ನಾವು ಕಡೆಬಾದಾರ್ ಇಂದ ಹೋಗಿ ಮೇನ್ ಗೆ ಸೇರಿ ಅಂತ ನಾವು ಡೈವರ್ಟ್ ಮಾಡ್ತೀವಿ ಹಾಗೆ ನಾಲ್ಕು ಗಂಟೆಗೆ ರಾಮದೇವ್ ಗಲ್ಲಿ ನಾವು ಬ್ಲಾಕ್ ಮಾಡಿಕೊಂಡು ಪ್ರೊಸೆಷನ್ಗೆ ಕಿರ್ಲೋಸ್ಕೋರ್ ರೋಡ್ಗೆ ನಾವು ಡೈವರ್ಟ್ ಮಾಡ್ತೀವಿ ಹನ್ನೊಂದನೇ ದಿನ ಅಂದ್ರೆ ಆರನೇ ಸೆಪ್ಟೆಂಬರ್ ಇದು ಇಟ್ ಗೋ ಆನ್ ಸೆವೆಂತ್ ಏಟ್ ಸೆಪ್ಟೆಂಬರ್ ಡೀಸೆಲ್ ಜನರೇಟರ್ ಸೆಟ್ ಮತ್ತು ಮ್ಯೂಸಿಕ್ ಸಿಸ್ಟಮ್ ಈ ಅಲ್ಲಿ ಏನ್ ತಗೊಂಡು ಬರ್ತಾ ಇದ್ದಾರೆ ಅದಕ್ಕೆ ಕೂಡ ಡೈವರ್ಷನ್ ಪ್ಲಾನ್ ಮಾಡಿದೀವಿ ಕಪಿಲೇಶ್ವರ್ ಹೊಂಡು ಯಾರು ಗಣೇಶ್ ಮಂಡಲ ಹೋಗ್ತಾ ಇದ್ದಾರೆ ಅವರಿಗೆ ಹೇಮು ಕಲಾನಿ ಚೌಕ್ ಮತ್ತು ಶನಿ ಮಂದಿರ್ ಹತ್ತರ ಅದು ನಾವು ಈ ಹೆವಿ ಮಷೀನ್ ಅಲ್ಲಿ ಡೈವರ್ಟ್ ಮಾಡ್ತೀವಿ ಯಾಕಂದ್ರೆ ಎತ್ತಕ್ಕೆ ಕಷ್ಟ ಆಗುತ್ತೆ ಇಟ್ ಇಸ್ ಡೇಂಜರ್ ಟು ದ ಕ್ರೌಡ್ ಹಾಗೆ ಬ್ಯಾಂಕ್ ಆ ಶಾಹಪುರ್ ಕಡೆಯಿಂದ ಬರುವವರಿಗೆ ಬ್ಯಾಂಕ್ ಆಫ್ ಇಂಡಿಯಾ ಮತ್ತು ಶಿವಾಜಿ ಗಾರ್ಡನ್ ಅಲ್ಲಿ ಈ ನಾವು ಡಿಸೇಲ್ ಜನರೇಟರ್ ಮತ್ತು ಮ್ಯೂಸಿಕ್ ಸಿಸ್ಟಮ್ ಸೆಪರೇಟ್ ಮಾಡ್ತೀವಿ ಮತ್ತು ಜಕ್ಕಿನ ಹೊಂಡಕ್ಕೆ ಹೋಗುವವರ ಮಂಡಲದ ಪ್ರೊಸೆಷನ್ ಮರಾಠ ಮಂದಿರ ಕ್ರಾಸ್ ಹತ್ತಿರ ಈ ನಾವು ಸೆಪರೇಷನ್ ಮಾಡ್ತೀವಿ ಕೆಲವರಿಗೆ ಇದು ಮ್ಯೂಸಿಕ್ ಸಿಸ್ಟಮ್ ಅಲ್ಲಿ ಆರತಿ ಪ್ಲೇ ಮಾಡೋಕ್ಕೆ ಅಥವಾ ಗಣಪತಿ ಸ್ತೋತ್ರ ಸ್ತೋತ್ರ ಪ್ಲೇ ಮಾಡೋಕ್ಕೆ ಇವರು ಬೇಕಾಗುತ್ತದೆ ಕಾರ್ಪೊರೇಷನ್ ನಾವು ಪತ್ರ ಬರೆದಿದ್ದೀವಿ ಹೊಂಡಾನಲ್ಲಿ ಒಂದು ಬ್ಲೂಟೂತ್ ಬೇಸ್ಡ್ ಒಂದು ಮ್ಯೂಸಿಕ್ ಸಿಸ್ಟಮ್ ಅಲ್ಲಿ ಗಣೇಶ್ ಪುತ್ರ ಆಗಲಿ ಗಣೇಶ್ ಆರತಿ ಆಗ್ಲಿ ಅಲ್ಲಿ ಪ್ಲೇ ಮಾಡಬಹುದು ನಾವೆಲ್ಲ ಗಣೇಶ್ ಮಂಡಳಿಗೆ ಮಾಡ್ತಾ ಇದ್ದೀವಿ ಐದೈದು ವಾಲಂಟಿಯರ್ಸ್ ಅವರು ಅವರ ಕಡೆಯಿಂದ ನಮಗೆ ಹೇಳಿ ಅವರು ಪೊಲೀಸರಿಗೆ ಆ ದಿನ ಆ ಪ್ರೊಸೆಷನ್ ಸುಸಜ್ಜಿತವಾಗಿ ಶಾಂತಿಯುತವಾಗಿ ಮುಂದೆ ನಡೆಸಲಿಕ್ಕೆ ನಮ್ಗೆ ಸಹಾಯ ಮಾಡ್ತೀವಿ ಒಂದು ಇನ್ನೊಂದು ಸ್ವಲ್ಪ ರಿಕ್ವೆಸ್ಟ್ ಬಂತು ನಮಗೆ ಪಬ್ಲಿಕ್ ಇಂದ ಹಳ್ಳಿಗಳಿಂದ ಜನ ಗಣೇಶ ನೋಡೋಕೆ ಬರ್ತಾರೆ ರಾತ್ರಿ ಟೈಮ್ ನಲ್ಲಿ ಅವರಿಗೆ ಬಸ್ ವಾಪಸ್ ಹೋಗೋಕೆ ಸಿಗಲ್ಲ ಸೊ ಕೆ ಎಸ್ ಆರ್ ಸಿ ಡಿ ಸಿ ಅವರಿಗೆ ನಾವು ಪತ್ರ ಬರ್ತಿದಿವಿ ಆ ದಿನ ಹಳ್ಳಿ ಕಡೆ ಸ್ವಲ್ಪ ಹೆಚ್ಚಿನ ಜಾಸ್ತಿ ಬಸ್ಸಾಸ್ ಬಿಡಲಿ ಲೇಟ್ ಅವರ್ಸ್ ನಲ್ಲಿ ಒಂದ್ ಗಂಟೆ ಎರಡು ಗಂಟೆಗೆ ಬಿಡಲಿ ಅಂತ ರಿಕ್ವೆಸ್ಟ್ ಮಾಡಿದಿವಿ ನಾವು ಮಾಡ್ತೀವಿ ಈ ಹಬ್ಬ ಟೈಮ್ ಇಂದ ಹೆಣ್ಮಕ್ಳು ಚಿಕ್ಕ ಮಕ್ಕಳು ರೋಡ್ ಅಲ್ಲಿ ಎಲ್ಲಾ ಡೆಕೋರೇಷನ್ ನೋಡೋಕೆ ಬಂದಿರ್ತಾರೆ ಅವಾಗ ಯಾರು ಆಲ್ಕೋಹಾಲ್ ತಗೊಂಡು ನಾರ್ಕೋಟಿಕ್ಸ್ ತಗೊಂಡು ರೋಡ್ ಮೇಲೆ ನಮ್ಗೆ ಕಂಡು ಬಂದ್ರೆ ನಾವು ಅಲ್ಕೋಬ್ರೆ ಅನಲೈಸರ್ಸ್ ಬೇರೆ ಜಿಲ್ಲೆಯಿಂದ ನಾವು ಇದ್ದೀವಿ ನಾರ್ಕೋಟಿಕ್ಸ್ ಒಂದ್ ಸಾವಿರ ಇನ್ನೂರು ಕಿಟ್ಸ್ ನಾವು ಪರ್ಚೇಸ್ ಮಾಡಿದೀವಿ ಆ ಕಿಟ್ ನಲ್ಲಿ ನಮ್ಗೆ ಎರಡನೇ ವಿಷಯದಲ್ಲಿ ಗೊತ್ತಾಗ್ಬಿಡುತ್ತಾರೆ ಅದೊಂದು ಗಾಂಜಾ ತಗೊಂಡು ಅಂತ ಸೊ ಅದು ಕೂಡ ಒಂದ್ ಸಾವಿರ ಇನ್ನೂರು ಕಿಟ್ಸ್ ನಾವು ಪರ್ಚೇಸ್ ಮಾಡಿದೀವಿ ಅವ್ರ ಒಂದು ತಂಡನೇ ಬಿಡ್ತೀವಿ ಕುಡ್ಕರು ಕಡ್ಕರು ಹುಡುಗ ಹುಡುಕಲು ಹತ್ಕೊಂಡು ಅವ್ರಿಗೆ ನಾವು ಲಾಕಪ್ ನಲ್ಲಿ ಹಾಕ್ತೀವಿ ಆರ್ಮ್ಸ್ ಪ್ರಾಬ್ಲಮ್ ಇದೆ ಈಗಾಗಲೇ ನಲ್ಲಿ ನಾವು ಸಾಕಷ್ಟು ಕೇಸಸ್ ಬುಕ್ ಮಾಡ್ತಾ ನಾನು ಬೇರೆ ಎಲ್ಲಾ ಜಿಲ್ಲೆಯಿಂದ ಹ್ಯಾಂಡ್ ಹೆಲ್ಡ್ ಮೆಟಲ್ ಡಿಟೆಕ್ಟರ್ ನಿಮ್ಮ ಮೇಲೆ ಇಷ್ಟು ನಾವು ಮೂವ್ ಮಾಡಿದ ತಕ್ಷಣ ಬರ್ತಾ ಕೊಡುತ್ತೆ ಯಾವುದೇ ಪೇಪರ್ ಇದೆ ಇಲ್ಲ ಅವ್ರ ಮೇಲೆ ಆರ್ಮ್ಸ್ಆರ್ಟ್ ಕೇಸ್ ಕಡ್ಡಾಯವಾಗಿ ಅದು ಸೇಮ್ ದಿನ ಬುಕ್ ಆಗುತ್ತೆ ಬ್ಯಾನರ್ಸ್ ಮತ್ತು ಫ್ಲಾಗ್ಸ್ ಹಾಕುವಾಗ ದಯವಿಟ್ಟು ಅದು ನಿಮ್ಮ ಪ್ರೈವೇಟ್ ಪ್ರಾಪರ್ಟಿ ನಲ್ಲಿ ಹಾಕಿ ಪಬ್ಲಿಕ್ ಪ್ಲೇಸ್ ನಲ್ಲಿ ಹಾಕಿದರೆ ಅದರಿಂದ ಸಾಕಷ್ಟು ಟ್ರಾಫಿಕ್ ಗೆ ತೊಂದರೆ ಆಗುತ್ತೆ ಗೆ ತೊಂದರೆ ಆಗುತ್ತೆ ಅದು ನಾವು ಕಾರ್ಪೊರೇಷನ್ ಸರ್ಕಾರಿ ಪ್ರಾಪರ್ಟಿ ನಲ್ಲಿ ರೋಡ್ ನಲ್ಲಿ ಆಗಲಿ ಯಾವುದೇ ಬ್ಯಾನರ್ ಅಥವಾ ಫ್ಲಾಗ್ ಯಾರು ಕಟ್ಟಿದ್ದಾರೆ ದಯವಿಟ್ಟು ತಿರುಗೊಳಿಸ ಇನ್ನೂ ಒಂದು ಫೀಡ್ಬ್ಯಾಕ್ ನಮಗೆ ಮಂಡಲಗಳಿಂದಾನೆ ಬಂದಿದೆ ಕೆಲವು ಮಂಡಲ್ಗಳು ಅವರ ಡೋಲ್ ತಾಶೆ ಜೊತೆಗೆ ತುಂಬಾನೇ ಆಗಿ ಹೋಗ್ತಾ ಇರ್ತಾರೆ ಅವಾಗ ಹಿಂದಿನ ಮಂಡಲ ಅವರು ಹೇಳ್ತಾರೆ ಹೋಗೋಕ್ಕೆ ಅವಕಾಶ ಮಾಡಿಕೊಳ್ಳಿ ಅವರು ರಿಕ್ವೆಸ್ಟ್ ಮಾಡ್ತಾ ಇದೀವಿ ಅವರು ಯಾರು ಹಿಂದೆ ಮುಂದೆ ಹೋಗ್ಬೇಕಾದ್ರೆ ಅವರಿಗೆ ಅವಕಾಶ ಅಲ್ಲಿ ನಮ್ಮ ಕಾನ್ಸ್ಟೇಬಲ್ ಕೂಡ ಇರ್ತಾರೆ ಪಾರ್ಟಿಷನ್ ತರ ಮಾಡ್ಕೊಡ್ತಾರೆ ಇವರು ಫಾಸ್ಟ್ ಹೋಗೋರು ಮಂಡಲ್ ಓವರ್ಟೇಕ್ ಮಾಡ್ಕೊಂಡು ಹೋಗ್ಬೋದು ಒಟ್ಟಾರೆ ನಮ್ಮ ಪ್ರಯತ್ನ ಏನಿದೆ ಅಂದ್ರೆ ಈ ಹಬ್ಬ ಶಾಂತಿಯುತವಾಗಿ ಆಗ್ಲಿ ಗೆದ್ರಿಗೆ ಒಳ್ಳೆ ಮತ್ತು ವಯಸ್ಸಾದವರು ಆಗ್ಲಿ ಸ್ಟೂಡೆಂಟ್ಸ್ ಆಗಲಿ ಅವರಿಗೆ ತೊಂದರೆ ಆಗ್ಬಾರ್ದು ನಾವು ಮಂಡಳಗಳು ಆಗ್ಲಿ ಪಬ್ಲಿಕ್ ಆಗ್ಲಿ ನಿಮ್ಮ ಸೇವೆ ಕಮಿಟೆಡ್ ಎಲ್ಲೂ ಯಾರಿಗೆ ತೊಂದರೆ ಇದ್ರೆ ಡಾಯರ್ ಒನ್ ಒನ್ ಟೂ ಗೆ ಕರೆ ಮಾಡಿ ನಮ್ಮ ಹಿರಿಯ ಆಗಲಿ ನಮ್ಮ ಫೋರ್ಸ್ ಆಗ್ಲಿ ತಕ್ಷಣವೇ ನಾವು ಅಲ್ಲಿ ರೀಚ್ ಆಗ್ತೀವಿ ಯಾವುದೇ ಐದು ಕಲರ್ ಗಂಟೆ ಆಗ್ಬಾರ್ದು ಆ ದಿಕ್ಕಿನಲ್ಲಿ ಪೂರ್ತಿ ಅಧಿಕಾರಿ ಪ್ರಯತ್ನ ಮಾಡ್ತಾ ಇದ್ದೀವಿ ಸರಿ ಕೆಲವು ಮಂಡಳಗಳು ಹೆಸರು ಮಾತ್ರಕ್ಕೆ ಪೆಂಡಲ್ ಹೊರಗೆ ಚರ್ಚೆ ನಡೀತಾ ಇದೆ ನಾವು ಅವರದ್ದು ಸಲಹೆಗಳು ತಗೊಳ್ತೀವಿ ಮತ್ತು ಸುಮಾರು ಟ್ರಾಫಿಕ್ ಜಾಮ್ ಆಗ್ತಾ ಇದೆ ಅಲ್ಲಿ ಸೊ ಆ ಜಾಮ್ ಹೇಗೆ ಅವಾಯ್ಡ್ ಮಾಡಬೇಕು ಕೂಡ ನಾವು ಐಡಿಯಾ ತಗೊಳ್ತಾ ಇದೀವಿ ಪಬ್ಲಿಕ್ ಗೆ ಯಾವುದೇ ಐಡಿಯಾ ಇದ್ರೆ ದಯವಿಟ್ಟು ಶೇರ್ ಮಾಡಿ ನಮ್ಮ ಮೀಡಿಯಾ ಬಾಂಧವರಿಗೆ ಐಡಿಯಾ ಇದ್ರೆ ಪ್ಲೀಸ್ ಗಿವ್ ಇಟ್ ಅಸ್ ಈ ಶನಿವಾರ ರವಿವಾರ ನಾವು ಅದರ ಬಗ್ಗೆ ಒಂದು ತೀರ್ಮಾನ ತಗೊಳ್ತೀವಿ ಇಟ್ ವಿಲ್ ಬಿ ಕನ್ಸೆನ್ಶೂರ್ ಹಬರ್ ಟೈಮ್ ಟೂ ಮಚ್ ಎನ್ಫೋರ್ಸ್ಮೆಂಟ್ ನೋಡಬಹುದು

ಪ್ರೊಸೆಷನ್ ವಗರೂ ಸ್ಪೆಸಿಫೈ ಮಾಡಿಲ್ಲ ಬಟ್ ಟೇಕಿಂಗ್ ಕ್ಯೂ ಫ್ರಮ್ ಇಂಡಸ್ಟ್ರಿಯಲ್ ಏರಿಯಾ ಅದು ಫೈವ್ ಡೆಸಿಬಲ್ ಇಸ್ ದ ದೂರ್ಟ್ರಿಯಲ್ ಏರಿಯಾಟ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಧಿಕಾರಿಗಳಿಗೆ ನಾವು ಮೂರು ತಂಡ ಅವ್ರದ್ದು ಇಲ್ಲಿ ನಮ್ಮ ಮೂರು ತಂಡ ನಮ್ಮವ್ರದ್ದು ಮಾಡ್ತಾ ಇದೀವಿ ಮಾಡೋದು ಒಂದು ಮೀಟರ್ ಇದೆ ನಮ್ಮ ಅಧಿಕಾರಿಗಳು ತಿರುಗಾಡ್ತಾ ಇದ್ದಾರೆ ಆ ದಿನ ಅದು ಏನು ಮಾಡೋಕ್ಕೆ ಆಗಲ್ಲ ಒಂದು ಲಕ್ಷ ಜನ ಅಸ್ತಿ ಇರ್ತಾರೆ ಆ ಡಿ ಆಪರೇಟರ್ ವಿಲ್ ಫೇಸ್ ಮ್ಯೂಸಿಕ್ ಮ್ಯೂಸಿಕ್ ಲೀಗಲ್ ಅಸ್ತಿರ್ತಾರೆ ಯಾಕಂದ್ರೆ ಸರ್ ಅವ್ರು ಡಿಜೆ ಡಿಜೆ ಹೊರಗಡೆ ಕರೆಸ್ತಾರೆ ಸರ್ ಕಾಂಪಿಟೇಷನ್ ಮೇಲೆ ಸೌಂಡ್ ಇದನ್ನ ಮಾಡ್ತಾರೆ ಅಂತವ್ರಿಗೆ ಕಡಿಮೆ ಆಗ್ತೀರಾ ನಿನ್ನೆ ಕೊಲ್ಲಾಪುರ್ ಎಸ್ ಪಿ ಹಾಗೆ ಸಾಂಗ್ಲಿ ಎಸ್ ಪಿ ಅವರಿಗೆ ನಾನು ಫೋನ್ ಮುಖಾಂತರ ಮಾತಾಡಿದ್ದೀನಿ ಅವರಿಗೆ ಒಂದು ನೋಟಿಸ್ ಡಿ ಜೆ ಆಪರೇಟರ್ ಮತ್ತು ಡಿ ಜೆ ಓನರ್ಗೆ ಒಂದು ಡ್ರಾಫ್ಟ್ ನೋಟಿಸ್ ನಾವು ಇಲ್ಲಿ ಏನು ನೋಟಿಸ್ ಕೊಟ್ಟಿದ್ದೀವಿ ಆ ಸೇಮ್ ನೋಟಿಸ್ ನಾವು ಅಲ್ಲಿ ಮಹಾರಾಷ್ಟ್ರದಲ್ಲಿ ಕಳಿಸಿದ್ದೀವಿ ನೋಟಿಸ್ನಲ್ಲಿ ಏನಿದೆ ಅಂದರೆ ಪೂರ್ತಿ ದೇಶಾದ್ಯಂತ ಹನ್ನೊಂದು ಘಟನೆ ಆಗಿದೆ ಲೌಡ್ ಮ್ಯೂಸಿಕ್ ಇಂದ ಜನ ತೀರೋಗಿದ್ದಾರೆ ಅವಾಗ ಕಲ್ಪೇಬಲ್ ಹೋಮಿಸೈಡ್ ನಾಟ್ ಅಮೌಂಟಿಂಗ್ ಟು ಮರ್ಡರ್ ಹಳೆ ವರ್ಷ ಶಿಕ್ಷೆ ಇದೆ ಸಿಬಲ್ ಮತ್ತು ನಾನ್ ಡಿಜೆ ಓನರ್ ಡಿಜೆ ಆಪರೇಟರ್ ಆನ್ಸರ್ ಲೇಟೆಸ್ಟ್ ಅಂದ್ರೆ ಐದು ಆಗಸ್ಟ್ ಫಿಫ್ತ್ ಆಗಸ್ಟ್ ಗೆ ಇಲ್ಲಿ ಪಕ್ಕದಲ್ಲಿ ಸಾಂಗ್ಲಿ ಜಿಲ್ಲೆಯಲ್ಲಿ ಇದೆ ಡಿಜೆ ಮ್ಯೂಸಿಕ್ ಇಂದ ಒಂದು ಪ್ರೋಗ್ರಾಮ್ ನಡೀತಾ ಇತ್ತು ಒಂದು ಯಂಗ್ ಹುಡುಗ ಯು ಜಸ್ಟ್ ಇಮ್ಯಾಜಿನ್ ಯಂಗ್ ಹುಡುಗರ ಮೇಲೆ ಇದು ಆಗ್ತಾ ಇದೆ ಯಾರ್ದು ವಯಸ್ಸು ಆಗಿದೆ ಯಾರು ಪೇಸ್ ಮೇಕರ್ ಆಗ್ತಿದ್ದಾರೆ ಅವರ ಆರೋಗ್ಯ ಮೇಲೆ ಎಷ್ಟು ಎಫೆಕ್ಟ್ ಆಗಬಹುದು ಅಥವಾ ಚಿಕ್ಕ ಮಕ್ಕಳು ಇರ್ತಾರೆ ಗೈನಕೊಲಾಜಿಸ್ಟ್ ಹಾಸ್ಪಿಟಲ್ ವಾಟ್ ಇಫೆಕ್ಟ್ ವಿಲ್ ಹಾವ್ ಸೊ ಎಲ್ಲ ಮಂಡಳವರಿಗೆ ನಮ್ದು ರಿಕ್ವೆಸ್ಟ್ ಇದೆ ಹಬ್ಬ ಇದೆ ಸೆಲಿಬ್ರೇಟ್ ಮಾಡಿ ಎಲ್ಲ ಮಾಡಿ ಬಟ್ ವಯಸ್ಸಾದವರು ಆಗ್ಲಿ ಶಾಲಾ ಮಕ್ಕಳು ಆಗಲಿ ಮತ್ತು ಈ ಚಿಕ್ಕ ಮಕ್ಕಳು ಆಗ್ಲಿ ಅವರ ಬಗ್ಗೆ ಕೂಡ ದಯವಿಟ್ಟು ಗಮನ ಹರಿಸ್ತದೆ ಲೇಸರ್ ಲೇಸರ್ ಅವರು ನಮ್ಗೆ ಕಂಡು ಬಂದ್ರೆ ನಾವು ರ್ಯಾಲಿ ನಿಲ್ಸ್ಕೊಂಡು ತಗೊಂಡು ರೂಲ್ಸ್ ವ್ಯಾಲೇಷನ್ ಮಾಡಿದ್ರೆ ಡಿಜೆ ಆದರೂ ಚೇಂಜ್ ಮಾಡಿ ಯಸ್ ಖಂಡಿತ